ರಾಮಮಂದಿರ ಬಹುಸಂಖ್ಯಾತ ಹಿಂದೂಗಳ ಶ್ರದ್ಧೆ ಭಕ್ತಿಯ ಸಂಕೇತ ಅಂತಾನೆ ಇಟ್ಕೊಳ್ಳೋಣ. ಅದ್ರ ಜೊತೆಗೆ ದೇಶದ ಜನರ ಯೋಗಕ್ಷೇಮ ನೋಡ್ಕೊಳ್ಳೋದು, ಅವರಿಗೆ ಇರೋದಕ್ಕೆ ಮನೆ, ತಿನ್ನೋದಕ್ಕೆ ಅನ್ನ, ಶಿಕ್ಷಣ, ಆರೋಗ್ಯ ಸೇವೆ ಪೂರೈಸಿ ಸಲಹೋದು ಸರ್ಕಾರದ ಮೂಲಭೂತ ಜವಾಬ್ದಾರಿಯಾಗಿದೆ. ಅದನ್ನು ನಮ್ಮ ಸರ್ಕಾರಗಳು ಯಾವತ್ತೂ ಮರೆದಿರಲಿ. ವೀಕ್ಷಕರೇ ನಮಸ್ಕಾರ. ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆಯ ದಿನ ಹತ್ತಿರ ಆಗ್ತಾ ಇದ್ದಂತೆ ಬಿಜೆಪಿ ವಲಯದಲ್ಲಿ ಹೊಸ ಹುರುಪು ಕಾಣ್ತಾ ಇದೆ. ಜನರನ್ನ ಸಂಘಟಿಸೋದು, ಮನೆ ಮನೆಗೆ ತೆರಳಿ ಅದ್ರ ಬಗ್ಗೆ ಹೊಸ ಸುದ್ದಿ ತಿಳಿಸೋ ಮೂಲಕ ಜನಸಂಪರ್ಕನ ಸಾಧಿಸ್ತಾ ಇದ್ದಾರೆ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣವು $180 ಮಿಲಿಯನ್ ಬೃಹತ್ ಯೋಜನೆಯಾಗಿದೆ. ಮಂದಿರದ ಜೊತೆಗೆ ಅಯೋಧ್ಯೆಯಲ್ಲಿ ಹೊಸ ರಸ್ತೆ, ವಿಮಾನ ನಿಲ್ದಾಣ, ಸೇತುವೆಗಳು ಕೂಡ ತಲೆ ಎತ್ತುತ್ತಾ ಇದ್ದಾವೆ. ಪ್ರಧಾನಿ ನರೇಂದ್ರ ಮೋದಿಯವರು ಅಯೋಧ್ಯೆಯಲ್ಲಿ 15,700 ಕೋಟಿ ರೂಪಾಯಿಗಳ ವಿವಿಧ ಕಾಮಗಾರಿಗಳಿಗೆ ಮೊನ್ನೆಯಷ್ಟೇ ಚಾಲನೆ ನೀಡಿದ್ದಾರೆ. 1,450 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣ ನಿರ್ಮಾಣ ಆಗ್ತಾ ಇದೆ. ಹೀಗೆ ಅಲ್ಲಿ ಬಣ್ಣ ಬಣ್ಣದ ಚಿತ್ರಗಳು, ಸಡಗರ ಸಂಭ್ರಮದ ಕ್ಷಣಗಳು ಜರುಗ್ತಾ ಇದ್ದಾವೆ. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಮಂದಿರ ನಿರ್ಮಾಣಕ್ಕಾಗಿ ಇದುವರೆಗೂ 900 ಕೋಟಿ ರೂಪಾಯಿ ವೆಚ್ಚ ಮಾಡಿದೆ. ಇನ್ನೂ ಅದರ ಬೊಕ್ಕಸದಲ್ಲಿ 3,000 ಕೋಟಿ ರೂಪಾಯಿ ಇದೆ. ಭಾರತದಲ್ಲಿ ಮಾತ್ರವೇ ಅಲ್ಲ, ವಿದೇಶಗಳಿಂದಲೂ ಕೂಡ ರಾಮ ಮಂದಿರ ನಿರ್ಮಾಣಕ್ಕಾಗಿ ಕೋಟಿಗಟ್ಟಲೆ ಹಣ ಹರಿದು ಬರ್ತಾ ಇದೆ. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ವಿವಿಧ ರೀತಿಯಲ್ಲಿ ಜನರ ಕೆಲಸ ಮಾಡುತ್ತಿದ್ದ ಅನೇಕ ಲಾಭರಹಿತ ಸಂಸ್ಥೆಗಳ ವಿದೇಶಿ ದೇಣಿಗೆ ಸ್ವೀಕಾರ ಪರವಾನಗಿ ರದ್ದುಪಡಿಸಿತು. ಜನವರಿ 2022ರಲ್ಲಿ ಮದರ್ ತೆರೆಸಾ ಅವರ Missionaries of Charity, Oxfam India, Delhi ವಿಶ್ವವಿದ್ಯಾಲಯ, IIT Delhi ಮತ್ತು ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾಲಯದಂತಹ ಪ್ರಮುಖ ಘಟಕಗಳು ಸೇರಿದಂತೆ ಸುಮಾರು 6,000 ಲಾಭರಹಿತ ಸಂಸ್ಥೆಗಳ FCRA ಪರವಾನಗಿಯನ್ನು ಸರ್ಕಾರ ವಾಪಸ್ ಪಡೆದಿತ್ತು. ತೀರಾ ಇತ್ತೀಚೆಗೆ ಸೆಂಟರ್ ಫಾರ್ ಪಾಲಿಸಿ ರಿಸರ್ಚ್ ಮತ್ತು ಮಕ್ಕಳು, ಮಹಿಳೆಯರು ಮತ್ತು ಲಿಂಗ ಆಧಾರಿತ ಹಿಂಸಾಚಾರದಿಂದಾಗಿ ಬದುಕುಳಿದವರಿಗೆ ಕೆಲಸ ಮಾಡುವ 3 NGOಗಳ ಪರವಾನಗಿಯನ್ನ ಸರ್ಕಾರ ರದ್ದುಪಡಿಸಿತ್ತು. ಇಂತಹ ಕೇಂದ್ರ ಸರ್ಕಾರ ವಿದೇಶಿ ದೇಣಿಗೆ ಸ್ವೀಕರಿಸೋದಕ್ಕೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಉದಾರವಾಗಿ FCRA ನೀಡಿರೋದು ಚರ್ಚೆಗೆ ಗ್ರಾಸ ಆಗಿದೆ. ರಾಮ ಮಂದಿರ ಉದ್ಘಾಟನೆಯ ಸಿದ್ಧತೆ ನಡೆದಿರುವಾಗಲೇ ಬಿಜೆಪಿ ಫಿರ್ ಆಯೇಗಾ Modi ಅನ್ನೋ ಹಾಡನ್ನ ಬಿಡುಗಡೆ ಮಾಡೋ ಮೂಲಕ 2024ರ ಚುನಾವಣೆಗೆ ರಣಕಹಳೆ ಮೊಳಗಿಸಿದೆ. ಮೋದಿ ಕಾಶಿ, ಅಯೋಧ್ಯೆ, ಉಜ್ಜಯಿನಿ ಮುಂತಾದೆಡೆ ಮಾಡುತ್ತಿರುವ ಹಿಂದೂ ಪುನರುತ್ಥಾನವಾದಿ ಕೆಲಸಗಳು ಪ್ರಧಾನಿಗಳ ಸಾಧನೆಯ ಪಟ್ಟಿಯಲ್ಲಿ ವಿಡಿಯೋದ ಆರಂಭದಲ್ಲೇ ಕಾಣಿಸ್ಕೊಂಡಿದ್ದಾವೆ. ರಾಮ ಮಂದಿರ ಕಟ್ಟಿದ್ದು ಯಾರು, 370 ತೆಗೆದಿದ್ದು ಯಾರು ಎನ್ನುವಂತಹ ಸಾಲುಗಳು ಹಾಡಿನಲ್ಲಿದ್ದಾವೆ. ವಿಡಿಯೋದಲ್ಲಿ ಮೋದಿ ಸರ್ಕಾರದ ಇತರ ಕೆಲಸಗಳನ್ನು ಸಹ ತೋರಿಸಲಾಗಿದೆ. ಅಯೋಧ್ಯೆ ರಾಮ ಮಂದಿರದ ಸಡಗರದ ಚಿತ್ರಗಳ ಜೊತೆ ಜೊತೆಯಲ್ಲಿಯೇ ದೇಶದಲ್ಲಿ ದಾರುಣ ಚಿತ್ರಗಳು ಕೂಡ ಅನಾವರಣಗೊಳ್ತಾ ಇದ್ದಾವೆ. ದೇಶದಲ್ಲಿ ನಿರುದ್ಯೋಗ ನಿರಂತರವಾಗಿ ಏರ್ತಾನೆ ಇದೆ. 2023ರ ಅಕ್ಟೋಬರ್ನಲ್ಲಿ ನಿರುದ್ಯೋಗ ಪ್ರಮಾಣ ದಾಖಲೆಯ 10.5%ಗೆ ಮುಟ್ಟಿತ್ತು. ಉತ್ತರದ ರಾಜ್ಯಗಳಿಂದ ದಕ್ಷಿಣಕ್ಕೆ ಕೂಲಿ ಅರಸಿ ಬರುವವರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಒಡಿಶಾದಿಂದ ಹಾಗೆ ಬಂದ ಕುಟುಂಬವೊಂದರ ಅಪ್ರಾಪ್ತ ಬಾಲಕಿ ಮೇಲೆ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ 11 ಮಂದಿ ಕಿರಾತಕರು ಹಲವು ದಿನಗಳ ಕಾಲ ಸಾಮೂಹಿಕ ಅತ್ಯಾಚಾರ ಮಾಡಿರುವ ಅಮಾನವೀಯ ಘಟನೆ ವರದಿಯಾಗಿದೆ. ಭಾರತದಲ್ಲಿ 2021ರ ಅಂಕಿ ಸಂಖ್ಯೆಯಂತೆ ತೀವ್ರ ಬಡತನ ಹೊಂದಿರುವವರ ಸಂಖ್ಯೆ 11.9%ರಷ್ಟಿದೆ. ನವಜಾತ ಶಿಶುಗಳ ಮರಣ ಸಂಖ್ಯೆ ಅಧಿಕವಾಗಿರುವ ಜಗತ್ತಿನ ದೇಶಗಳಲ್ಲಿ ಭಾರತವು ಕೂಡ ಒಂದಿದೆ. 2022ರಲ್ಲಿ 2227 ಮಂದಿ ಬಿರುಗಾಳಿಯಿಂದ ಸಾವನ್ನಪ್ಪಿದ್ದಾರೆ. ಚಳಿ, ಗಾಳಿ, ಮಳೆಯಿಂದ ರಕ್ಷಣೆ ಸಿಗದೆ ದೇಶದಲ್ಲಿ ಪ್ರತಿ ವರ್ಷ ಸಾವಿರಾರು ಮಂದಿ ಸಾಯ್ತಾ ಇದ್ದಾರೆ. ಪ್ರತಿ ವರ್ಷ ಪ್ರವಾಹ, ಬರಗಾಲದಂತಹ ಪ್ರಕೃತಿ ವಿಕೋಪಗಳಿಂದ ಕೋಟ್ಯಾಂತರ ಮಂದಿ ನಿರಾಶ್ರಿತರಾಗ್ತಾ ಇದ್ದಾರೆ, ತಮ್ಮ ಬದುಕಿನ ನೆಲೆ ಕಂಡುಕೊಳ್ತಾ ಇದ್ದಾರೆ. ಒಂದು ಮೂಲದ ಪ್ರಕಾರ ದೇಶದ 1 ಕೋಟಿ 87 ಲಕ್ಷ ಮಂದಿಗೆ ಮನೆಯೇ ಇಲ್ಲ. ರಾಮ ಮಂದಿರ ಹಿಂದೂಗಳ ಶ್ರದ್ಧೆ, ಭಕ್ತಿಯ ಸಂಕೇತ ಅಂತಾನೆ ಇಟ್ಕೊಳ್ಳೋಣ. ಅದಕ್ಕಿಂತನೂ ಮುಖ್ಯವಾಗಿ ಅದ್ರ ಜೊತೆಗೆ ದೇಶದ ಜನರ ಯೋಗಕ್ಷೇಮ ನೋಡ್ಕೊಳ್ಳೋದು, ಅವರಿಗೆ ಇರೋದಕ್ಕೆ ಮನೆ, ತಿನ್ನೋದಕ್ಕೆ ಅನ್ನ ಕೊಟ್ಟು ಸಲಹೋದು ಸರ್ಕಾರದ ಮೂಲಭೂತ ಜವಾಬ್ದಾರಿಯಾಗಿದೆ. ಹರಿಗೆ ಎಂದು ಗುಡಿಯನೊಂದು ಕಟ್ಟುತ್ತಿರುವೆಯ, ಹರಿಯ ಒಲುಮೆ ಪಡೆದು ಪುಣ್ಯ ಗಳಿಸುತ್ತಿರುವೆಯ, ಹುಚ್ಚ ನೀನು ಹಳ್ಳಿಗೋಡು, ದೀನ ಜನರ ಪಾಡ ನೋಡು, ಇರಲು ಗುಡಿಯೂ ಇಲ್ಲವಲ್ಲ, ಹೊಟ್ಟೆ ತುಂಬ ಅನ್ನವಿಲ್ಲ, ಹರಿಗೆ ಎಂದು ಗುಡಿಯನೊಂದು ಕಟ್ಟುತ್ತಿರುವೆಯ ಎಂದು ದಶಕಗಳ ಹಿಂದೆಯೇ ಲೇಖಕ ಹೋರಾಟಗಾರ ದಿನಕರ್ ದೇಸಾಯಿ ಬರೆದ ಕವನ ಇವತ್ತಿಗೂ ಅತ್ಯಂತ ಪ್ರಸ್ತುತವಾಗಿದೆ. ದಿನಕರ್ ದೇಸಾಯಿಯವರು ಸಾಮಾಜಿಕ ಹೋರಾಟಗಳಲ್ಲಿ ತೊಡಗಿಸಿಕೊಂಡವರು. ಒಂದು ಅವಧಿಗೆ ಲೋಕಸಭಾ ಸದಸ್ಯರು ಆಗಿದ್ರು. ತಮ್ಮ ಕೊನೆಯುಸಿರಿರೋವರೆಗೂ ರೈತ ಕಾರ್ಮಿಕ ಹೋರಾಟಗಳಲ್ಲಿ ಭಾಗಿಯಾಗಿದ್ದವರು. ದರಿದ್ರ ನಾರಾಯಣನ ಸೇವೆಯಲ್ಲಿಯೇ ದೇವರನ್ನ ಕಾಣುವ ಅಂಧ ರಾಜಕಾರಣಿಗಳು, ಜನಪ್ರತಿನಿಧಿಗಳು ನಮಗಿಂದು ಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.